kumbakonam ಬರೀ ದೇವಸ್ಥಾನಗಳಲ್ಲಿ ತುಂಬಿರುವಂಥ ಊರು ಅಂತ ಹೇಳಿದ್ರೆ ಸುಳ್ಳಾಗಲ್ಲ. ನಾವಿವತ್ತು ಕುಂಭಕೋಣಂನಲ್ಲಿ ಪ್ರಸಿದ್ಧ ದೇವಸ್ಥಾನಗಳನ್ನ ನೋಡೋಣ ಅಂತ ಬಂದಿದ್ದೀವಿ. ಬಟ್ ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ. ಎಲ್ರಿಗೂ ಆಶ್ಚರ್ಯ ಇರುತ್ತೆ ಕುಂಭಕೋಣಂ ಅಂದರೆ ಏನು ಅಂತ. ಆ್ಯಕ್ಚುಲಿ ಈ ಕುಂಭಕೋಣಂ ಅನ್ನೋದು ಒಂದು ಸಂಸ್ಕೃತದಿಂದ ಬಂದಿರೋ ವರ್ಡ್. ಕುಂಭ ಅಂದರೆ ಮಡಕೆ, ಕೋಣಂ ಅಂದರೆ ಒಂದು ಸ್ಥಳ ಅಥವಾ ಬಾಗಿಲು ಅಂತಾರೆ. ಕುಂಭದ ಸ್ಥಳ ಎಂದು ಅರ್ಥ. ಇದಕ್ಕೊಂದು ಪೌರಾಣಿಕ ಕಥೆ ಇದೆ. ಆಗಿನ ಕಾಲದಲ್ಲಿ ದೇವತೆಗಳೆಲ್ಲ ಅಮೃತವನ್ನು ಒಂದು ಕುಂಭದಲ್ಲಿ ಇಟ್ಟಿದ್ರಂತೆ. ಆ ಕುಂಭ ಕೆಳಗೆ ಬಿದ್ದು ಒಡೆದೋಗಿ ಅಮೃತ ಎಲ್ಲ ಚೆಲ್ಲೋಗುತ್ತಂತೆ. ಆ ಚೆಲ್ಲಿದ ಜಾಗವನ್ನು ಕುಂಭಕೋಣ ಅಂತ ಕರೀತಾರಂತೆ. Welcome back to my channel. ಈಗ ನಾವು ಮೊದಲಿಗೆ ಬಂದಿರೋ ದೇವಸ್ಥಾನ ಬಂದು ಚಕ್ರಪಾಣಿ. ಈ ದೇವಸ್ಥಾನವನ್ನು 11ನೇ ಶತಮಾನದಲ್ಲಿ ಚೋಳರು ಕಟ್ಟಿದ್ದು. ಅನಂತರ ನಾಯಕರು ಮರಾಠರು ಬಂದು ಅದನ್ನ ಜಾಗವನ್ನು ವಿಸ್ತರಣೆ ಮಾಡಿದ್ರು. ಈ ರಾಜಗೋಪುರ 5 ಹಂತಗಳು, ಬಟ್ ತುಂಬ ಅದ್ಭುತ ಶಿಲ್ಪಗಳಿಂದ ಕೂಡಿದೆ ಅಂತಲೇ ಹೇಳ್ಬೋದು. ಈ ಗೋಪುರದಲ್ಲಿ ವಿಷ್ಣುವಿನ ಅವತಾರ ಮತ್ತು ಪೌರಾಣಿಕ ಕಥೆಗಳ ಶಿಲ್ಪವಿದೆ. ಚಕ್ರಪಾಣಿ ದೇವಸ್ಥಾನ ಅಂದರೆ ಏನು ಅಂದರೆ, ಚಕ್ರಪಾಣಿ ದೇವಸ್ಥಾನ ಬಂದು ಮಹಾವಿಷ್ಣುವಿನ ಇನ್ನೊಂದು ಅವತಾರ. ಇಲ್ಲಿ ಚಕ್ರಪಾಣಿ ಅಂತ ಯಾಕೆ ಕರೀತಾರೆ ಅಂದರೆ, ಪೌರಾಣಿಕ ಕಥೆಯಲ್ಲಿ ಸೂರ್ಯದೇವರು ತಾನು ತಂದ ಶುದ್ಧಮಯ ತೇಜಸ್ಸನ್ನು ಸದಾ ಅಮೃತವಾಗಿ ರಕ್ಷಿಸಲು ವಿಷ್ಣುವಿನ ಹತ್ರ ಚಕ್ರವನ್ನು ಸಹಾಯ ಕೇಳ್ತಾನೆ. ಚಕ್ರವು ಸೂರ್ಯನ ಹತ್ರ ಬಂದು ಅಮೃತವನ್ನು ರಕ್ಷಿಸ್ತಾರೆ. ಆ ವೇಳೆ ವಿಷ್ಣು ಚಕ್ರ ರೂಪದಲ್ಲಿ ಕಾಣಿಸ್ಕೊಂಡಾಗ ಈ ಜಾಗದಲ್ಲಿ ನಾನೇ ಇರ್ತೀನಿ ಅಂತ ನಿರ್ಧರಿಸ್ ಆ ಸಂದರ್ಭ ನೆನಪಿಗೋಸ್ಕರ ವಿಷ್ಣುವಿನ ಇಲ್ಲಿ ಚಕ್ರಪಾಣಿ ಅಂತ ಕರೀತಾರೆ. ದೇವಸ್ಥಾನದ ಗರ್ಭಗುಡಿಯಲ್ಲಿ ದೇವರ ಪಾದವನ್ನು ಮಾತ್ರ ಭಕ್ತರಿಗೆ ದರ್ಶನ ಕೊಡ್ತಾರೆ. ಯಾಕಂದ್ರೆ ತಾನು ಅನಂತ ಶಕ್ತಿಯಿಂದ ಕೂಡಿದವನು ಅಂತ ಹೇಳ್ತಾರೆ. ಕುಂಭಕೋಣಂದ ಅನೇಕ ದೇವಾಲಯಗಳಲ್ಲಿ ಇದು ವೈಷ್ಣವರ ಪಾಲಿಗೆ ಅತ್ಯಂತ ಶ್ರೇಷ್ಠ ದೇವಾಲಯ ಅಂತ. ಈ ದೇವಸ್ಥಾನದ ಆವರಣದಲ್ಲಿ ಪಂಚಮುಖ ಆಂಜನೇಯ, ಅಗಂಪರ ವಿನಾಯಕ ಮತ್ತು ಲಕ್ಷ್ಮೀ ದೇವಸ್ಥಾನಗಳನ್ನು ನೋಡ್ಬೋದು. ಈ ದೇವಸ್ಥಾನ ಬೆಳಗ್ಗೆ 9 ಗಂಟೆಯಿಂದ 12 ಗಂಟೆವರೆಗೂ ಮತ್ತು ಸಂಜೆ 4 ಗಂಟೆಯಿಂದ 8 ಗಂಟೆವರೆಗೂ ಓಪನ್ ಆಗಿರುತ್ತೆ. ದೇವಾಲಯ ಪಕ್ಕದಲ್ಲೇ ಚಕ್ರತೀರ್ಥಂ ಎಂಬ ಪವಿತ್ರ ಕೊಳ ಇದೆ. ಇಲ್ಲಿ ಸ್ನಾನ ಮಾಡಿದ್ರೆ ಪಾಪಗಳಿಂದ ಮುಕ್ತಿಯಾಗುತ್ತೆ ಎಂಬ ನಂಬಿಕೆ ಕೂಡ ಇದೆ. ನಾವು ನೆಕ್ಸ್ಟ್ ಆದಿಕುಂಬೇಶ್ವರ ಟೆಂಪಲ್ಗೆ ಬಂದಿದ್ದೀವಿ. ಇದು ಚಕ್ರಪಾಣಿನ ಜಸ್ಟ್ 1 ಕಿಲೋಮೀಟರ್ ದೂರ ಅಷ್ಟೇ. ಈ ದೇವಸ್ಥಾನಕ್ಕೆ 2 ದಾರಿಯಿಂದ ಹೋಗ್ಬೋದು. ನಾವು ಶಾಪಿಂಗ್ ಸ್ಟ್ರೀಟ್ ಒಳಗಡೆಯಿಂದ ಹೋಗ್ತಾ ಇದ್ದೀವಿ. ಇಲ್ಲಿ ಶಿವನು ಬಾಣಲಿಂಗ ರೂಪದಲ್ಲಿ ಇರ್ತಾರೆ. ಅಂದ್ರೆ ಮಣ್ಣು, ನೀರು ಮತ್ತು ಅಮೃತದಿಂದ ತಯಾರಿಸಾದ ಲಿಂಗ. ಈ ದೇವಸ್ಥಾನ ಸುಮಾರು 4.5 ಎಕರೆ ಜಾಗದಲ್ಲಿದೆ. ಈ ದೇವಸ್ಥಾನ ಒಳಗಡೆ ಅಟ್ರಾಕ್ಟ್ ಆಗುವಂಥ ವಿಷಯ ಏನು ಅಂತಂದ್ರೆ ಈ ಆನೆ. ನನಗೆ ಈ ಆನೆ ಅಂದ್ರೆ ತುಂಬಾ ಇಷ್ಟ ಆಯ್ತು. ಎಲ್ರಿಗೂ ಆಶೀರ್ವಾದ ಮಾಡ್ಕೊಂಡು ತುಂಬಾ ಖುಷಿಯಾಗಿದೆ.
ದೇವಸ್ಥಾನದೊಳಗಡೆ ಶಿವನ ದೇವಸ್ಥಾನ, ಪಾರ್ವತಿ ದೇವಸ್ಥಾನ ಮತ್ತು ನವರಸ ಮಂಟಪಗಳು ಇದೆ. ಇಲ್ಲಿ ಪಾರ್ವತಿನ ಮಂಗಳಾಂಬಿಕೆ ಅಂತ ಪೂಜಿಸ್ತಾರೆ. ಈ ದೇವಸ್ಥಾನ ಚೋಳರು 7ನೇ ಶತಮಾನದಲ್ಲಿ ಕಟ್ಟಿದ್ರು. 16ನೇ ಶತಮಾನದಲ್ಲಿ ನಾಯಕರು ನೃತ್ಯ ಮಂಟಪವನ್ನು ಇಲ್ಲಿ ಸಂಸ್ಕೃತ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಈ ಗೋಡೆಯನ್ನು ನೋಡಿದ್ರ ಇಲ್ಲಿ ಶಿವನು ಕುಂಬೇಶ್ವರರು ಹೇಗಾದ್ರು ಅಂತ ಇಲ್ಲಿ ಚಿತ್ರಿಸಿದ್ದಾರೆ. ಆಕ್ಚುಲಿ ಇದಕ್ಕೊಂದು ಕತೆ ಇದೆ. ಆ ಕತೆ ಏನಂತ ಹೇಳ್ತೀನಿ ಕೇಳಿ. ಪುರಾಣದ ಪ್ರಕಾರ ಬ್ರಹ್ಮ ಸೃಷ್ಟಿಯನ್ನು ರಕ್ಷಿಸಲು ಅಮೃತವನ್ನು ತುಂಬಿದ ಒಂದು ಕಳಶವನ್ನು ಮಾಡ್ತಾರಂತೆ. ಅದು ಪ್ರಳಯ ಬಂದಾಗ ನೀರಿನಲ್ಲಿ ಬಿದ್ದು ತೇಲಾಡ್ತಾ ಇರುತ್ತೆ. ಪ್ರಳಯ ಶಾಂತವಾದ ಮೇಲೆ ಆ ಕಳಶ ಭೂಮಿಗೆ ಬಿದ್ದು ಹೊಡೆದೋಗುತ್ತೆ. ಶಿವನು ಆ ಸ್ಥಳವನ್ನು ಕುಂಬೇಶ್ವರ ರೂಪದಲ್ಲಿ ಪ್ರತ್ಯಕ್ಷವಾಗಿ ಈ ಜಾಗಕ್ಕೆ ಕುಂಬೇಶ್ವರ ಅಂತ ಕರೀತಾರಂತೆ. ಇನ್ನು ದೇವಸ್ಥಾನದ ಒಳಗಡೆ ಹೋಗೋ ಮುಂಚೆನೆ ಶಿವನ ಎದುರುಗಡೆ ಇರುವ ಬಸವನ ನೋಡ್ಬೋದು. ಇಲ್ಲಿನ ದೇವ್ರ ದರ್ಶನದಿಂದ ಕುಂಭದೋಷ, ಗೃಹದೋಷ ಮತ್ತು ಪಿತೃದೋಷ ಕೂಡ ನಿವಾರಣೆ ಆಗುತ್ತಂತೆ. ಹಾಗೆ ಮದುವೆ, ಸಂತಾನ ಪ್ರಾಪ್ತಿ, ಆರೋಗ್ಯ ಮತ್ತು ಶಾಂತಿಗಾಗಿ ತುಂಬಾ ಜನ ಭಕ್ತರು ಇಲ್ಲಿ ಬಂದು ವಿಶೇಷ ಪೂಜೆ ಕೂಡ ಮಾಡಿಸ್ಕೊಂಡು ಹೋಗ್ತಾರಂತೆ. ಈ ದೇವಸ್ಥಾನ 6 ಗಂಟೆಯಿಂದ 12:30ವರೆಗೂ ಓಪನ್ ಆಗಿರುತ್ತೆ. ಹಾಗೆ ಸಂಜೆ 4 ಗಂಟೆಯಿಂದ 9:30ವರೆಗೂ ಓಪನ್ ಆಗುತ್ತೆ. ಅದೇ ಸಂಜೆ ಪೂಜೆ ಬಂದು 5:30ರಿಂದ ಸ್ಟಾರ್ಟ್ ಆಗುತ್ತೆ.
ಈ ದೇವಸ್ಥಾನದ ಕೂಡ ಪಾರ್ವತಿ ದೇವಸ್ಥಾನ ಇದೆ ಅಂತ ಹೇಳಿದ್ನಲ್ಲ, ಇದೇ ಪಾರ್ವತಿ ದೇವಸ್ಥಾನ. ಇಲ್ಲಿ ಅವರು ಪಾರ್ವತಿನ ಮಂಗಳಾಂಬಿಕೆ ಅಂತ ಪೂಜೆ ಮಾಡ್ತಾರೆ. ನಾವು ನೆಕ್ಸ್ಟ್ ಸಾರಂಗಪಾಣಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆದಿಕುಂಬೇಶ್ವರ ಟೆಂಪಲಿಂದ ಸಾರಂಗಪಾಣಿ ಜಸ್ಟ್ 750 ಮೀಟರ್ ಅಷ್ಟೇ. ಸಾರಂಗಪಾಣಿ ಅಂದರೆ ವಿಷ್ಣು. ಸಾರಂಗ ಅಂದರೆ ಧನುಷ್ ಅಥವಾ ಬಿಲ್ಲು, ಪಾಣಿ ಅಂದರೆ ಕೈ. ದೇವರು ತನ್ನ ಬಲಗೈಯಲ್ಲಿ ಬಿಲ್ಲನ್ನು ಹಿಡಿದಿರೋ ಕಾರಣಕ್ಕಾಗಿ ಇಲ್ಲಿ ಸಾರಂಗಪಾಣಿಯನ್ನು ಹೆಸರು ಬಂತಂತೆ. ಇಲ್ಲಿ 12 ಮಹಡಿಗಳಿರುವ ರಾಜಗೋಪುರ ಸುಮಾರು 150 ಅಡಿ ಎತ್ತರ ಇದೆ. ಇದು ದಕ್ಷಿಣ ಭಾರತದಲ್ಲಿ ಎತ್ತರವಾಗಿರೋ ಗೋಪುರಗಳಲ್ಲಿ ಇದು ಕೂಡ ಒಂದು. ಹಾಗೆ ಇಲ್ಲಿ ವಿಷ್ಣುವಿನ ಧರ್ಮಪತ್ನಿಯಾದ ಲಕ್ಷ್ಮಿಯವರು ಕೂಡ ಕೋಮಲವಲ್ಲಿ ತಾಯರಂತ ಕರೀತಾರೆ. ಯಾಕಂತ ಕರೀತಾರೆ ಅಂದ್ರೆ, ಪುರಾಣದ ಪ್ರಕಾರ ಮಹಾಲಕ್ಷ್ಮಿ ದೇವಿ ಭೂಲೋಕದಲ್ಲಿ ಧ್ಯಾನ ಮಾಡಬೇಕಾದಾಗ ಶ್ರೀ ಮಹಾವಿಷ್ಣು ಸಾರಂಗಪಾಣಿಯ ರೂಪದಲ್ಲಿ ರಥದಲ್ಲೇ ಬಂದು ಲಕ್ಷ್ಮಿನ ಮದುವೆ ಮಾಡ್ಕೊಂಡ್ರಂತೆ. ಅದಕ್ಕೆ ಇಲ್ಲಿ ಲಕ್ಷ್ಮಿನ ಕೋಮಲವಲ್ಲಿ ತಾಯರಂತ ಕರೀತಾರೆ. ಈ ದೇವಸ್ಥಾನ ಸುಮಾರು 2 ವರ್ಷದ ಹಳೆಯದು. ಈ ದೇವಸ್ಥಾನದ ಮೂಲ ದೇವರನ್ನ ಮೊದಲು ಚೋಳರು ಕಟ್ತಾರೆ. ನಂತರ ವಿಜಯನಗರದ ರಾಜರು ಮತ್ತು ನಾಯಕರು ಈ ದೇವಸ್ಥಾನ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ತಾರೆ. ಈ ದೇವಸ್ಥಾನ 108 ವಿಷ್ಣು ದೇವಸ್ಥಾನಗಳಲ್ಲಿ ಇದು ಕೂಡ ಒಂದು. ನೀವೇನೋ ದೇವಸ್ಥಾನದ ಪೂಜೆ ಮಾಡಿಸ್ಕೊಬೇಕು ಅನ್ನಂಗಿದ್ರೆ ಅದು ಚಾರ್ಜಸ್ 10 ರೂಪಾಯಿ ಅಷ್ಟೇ. ನೀವೇನೋ ಸ್ಪೆಷಲಾಗಿ ಏನಾದ್ರು ಪೂಜೆ ಮಾಡಿಸ್ಕೊಬೇಕಂದ್ರೆ ಒಂದೊಂದಕ್ಕೆ ಒಂದೊಂದು ಪ್ರೈಸ್ ಇದೆ ಅಂತೆ. ಈ ದೇವಸ್ಥಾನದ ಆರ್ಕಿಟೆಕ್ಚರ್ ನೋಡಿದ್ರೆ ಸ್ವಲ್ಪ ರಥ ಆಕಾರದಲ್ಲಿರುತ್ತೆ. ಮಹಾವಿಷ್ಣುವು ಲಕ್ಷ್ಮಿನ ಮದುವೆ ಮಾಡ್ಕೊಳ್ಳುವಾಗ ರಥದಲ್ಲಿ ಬಂದು ಮದುವೆ ಮಾಡ್ಕೊತಾರೆ. ಅದಕ್ಕೆ ಈ ದೇವಸ್ಥಾನವನ್ನು ರಥ ಆರ್ಕಿಟೆಕ್ಚರ್ಸಲ್ಲಿ ಕಟ್ಟಿದ್ದಾರೆ. ನಿಮಗೇನೇ ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಕಮೆಂಟ್ಸ್ ಮಾಡೋದಂತೂ ಮರಿಬೇಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.